ಅವನ ಅಕ್ಕನ್ ಬ್ರೋ ಕಿರಿಕ್ ಆಗೋಯ್ತು, ಹುಡುಗರ್ಗ್ ಫೋನ್ ಹಾಕು. ಏ ಹುಡುಗರ್ಗೆ ಎತ್ತಿಗೆ ಬಾ. ನಮ್ಮ ಮಂಜು ಬೈ ಅವ್ರೆ ನಿನ್ನೆ ನಾಲ್ಕ್ ಜನಕ್ಕೆ ಒಂದೇ ಸತಿ ಹೊಡೆದಾಕ್ಬಿಟ್ರು ನಮ್ಮ ಮಂಜು ಬೈ. ಮಂಜು ಬೈ ಕಿರಿಕ್ ಆಗೈತೆ.
ಯಾವ ಇವೆಲ್ಲ?
ಬೈ, ಒಂದ್ ಪ್ಲೇಟ್ ಪಾನಿಪುರಿ ಕೊಡಿ ಬೈ. ನನ್ನ ಹತ್ರ ಕಾಸಿಲ್ಲ ಬೈ, ಏನ್ ಬೇಕಾದ್ರೂ ಮಾಡ್ಕೊಳ್ಳಿ.
ಬಲ ಹ್ಮ್ ಮರೇ ಬಾಮ್ಮ.
ಬೈ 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 ಬೈ.
ಇರ್ಲಿ ಬಾಮ್ಮ, ಇವೆಲ್ಲ ಮಾಮೂಲಿ ಡೈಲಿ ನಡೀತಾ ಇರುತ್ತೆ ಬಾಮ್ಮ.
ಯಾವನ ಹೆಲ್ಮೆಟ್ ಹಾಕ್ದೆ ಬತ್ತವನ, ಹಿಡೀರಿ ಅವನ್ನ, ನಡ್ರಿ.
ಅಯ್ ನಿಲ್ಸ ನಿಲ್ಸ, ಗಾಡಿ ಸೈಡ್. ಹೆಲ್ಮೆಟ್ ಹಾಕ್ತೆ ಬಂದ್ರೆ ಬಾ ಸಾಹೇಬ್ರ ಹತ್ರ.
ಹೆಲ್ಮೆಟ್ ಇಲ್ಲದೆ ಬಂದಿದ್ದೀರಾ, ಐನೂರು ರೂಪಾಯಿ ಫೈನ್ ಕಟ್ಟಿ.
ಸರ್, ನಮ್ಮ ಮನೆ ಇಲ್ಲೇ ಸಹ ಇರೋದು, ಇಲ್ಲೇ ತರಕಾರಿ ತರ ಕೂತಿದ್ನು.
ಎಲ್ಲಾದ್ರೂ ಇರಲಿ, ಐನೂರು ರೂಪಾಯಿ ಫೈನ್ ಕಟ್ರಿ ರೀ.
ಇದೇ ಹುಡುಗಿರ್ನಾದ್ರು ಹಿಡಿದ್ರ ಕೇಳು ಮಗ. ಹುಡುಗಿರ್ನ ಇಲ್ಲಿ ಹಿಡಿದ್ರು ಮಗ, ಜೊಲ್ ನನ್ ಮಕ್ಕ.
ಹುಡ್ಗಿರ್ ಗಾಡಿ ಹಿಡಿಯೋದು ಎಷ್ಟು ಕಷ್ಟ ಗೊತ್ತೇನೋ ನಿಂಗೆ? ಯಾವ್ದಾದ್ರು ಒಂದ್ ಗಾಡಿ ಹಿಡಿದು ತೋರ್ಸ ಹುಡ್ಗಿದು.
ನಮ್ಮೂರಲ್ಲೆಲ್ಲ ಎಮ್ಮೆ ಕರಗಳನ್ನ ಬಿಟ್ರ ಇವನೇ ಹಿಡಿಯೋದು ಸಾ.
ಹ್ಮ್, ಹಿಡಿಯಪ್ಪ ಆಯ್ತು.
ಏ ಹಿಡಿಲ್ಲ ಮಗ. ಹಿಡಿತೀನಿ ನೋಡ್ಕೊಳ್ಳಿ ಇವಾಗ. ಏಯ್ ಸೈಡ್ ಹಾಕ್ರಿ, ಸೈಡ್ ಸೈಡ್ ಹಾಕಿ.
ಬಾಸ್.
ನಮಸ್ಕಾರ ಬಾಸ್, ನಾನು ಒಬ್ಬನಿಗೆ ಹತ್ತು ಸಾವಿರ ರೂಪಾಯಿ ದುಡ್ಡು ಕೊಟ್ಟಿದ್ದೆ, ಎಷ್ಟೇ ಕೇಳಿದ್ರು ವಾಪಸ್ ಕೊಡ್ತಿಲ್ಲ. ನೀವು ಒಂದು ಸ್ವಲ್ಪ ವಸೂಲಿ ಮಾಡ್ಕೊಡ್ಬೇಕಿತ್ತು.
ಯಾರವನು? ನಡಿ ತೋರ್ಸ್.
ನಾ ಬರೋಕ್ಕಾಗಲ್ಲ ಬಾಸ್, ಅವ್ನು ನನ್ನ ಚಡ್ಡಿ ದೋಸ್ತೆ. ಅವ್ನು ಎಲ್ಲೆಲ್ಲಿ ಇರ್ತಾನೆ ಅಂತ ಇನ್ಫಾರ್ಮೇಶನ್ ಕೊಡ್ತೀನಿ, ನೀವು ವಸೂಲಿ ಮಾಡಿಕೊಡಿ.
ಹೋಗೋಣ ಬಾಸ್.
ಬಾಸ್, ಅಲ್ಲಿ ಬರ್ತಾ ಇದ್ದಾನಲ್ಲ ಅವನೇ.
ಇವನ ಹತ್ರ ಒಂದ್ ರೂಪಾಯಿನೂ ಇಲ್ವಲ್ಲ.
ಅವ್ನ ಮೇಲ್ಗಡೆ ಎಲ್ಲ ದುಡ್ಡು ಇಟ್ಕೊಳ್ಳ ಬಾಸ್, ಒಳಗೆ ಚಡ್ಡಿಲಿ ಇರ್ತದ ನೋಡಿ.
ಸಿಕ್ತಾ?
ನಿನ್ ಚಡ್ಡಿ ದೋಸ್ತ ಚಡ್ಡಿನೇ ಹಾಕಿಲ್ಲ.
ಈ ಬಾರ್ಡರ್ನ ದಾಟಿ ನೀನು ಬರ್ಕೂಡ್ದು, ನಾನು ಬರಲ್ಲ. ಮಾತು ಮಾತಾಗಿರ್ಬೇಕು. ನನ್ನನ್ನ ಇಲ್ಲಿ ತನಕ ಯಾರು ಮುಟ್ಟಿಲ್ಲ.
ಹೋದ್ ತಿಂಗಳು ನಾನೇ ತದಕಿದ್ದೆ.
ಅದು ಹೋದ ತಿಂಗಳು, ನಾನು ಹೇಳ್ತಿರೋದು ಈ ತಿಂಗಳು.
ಕೊಡ್ರ ಅದು ಊಟ.
ಯಾಕ
ನೀ ಮದಿ ಪಿಲಿ ಮಾಡ್ಬೇಕಂತ ಮಾಡಿದ, ನಾನು ಇಷ್ಟ ಮಾಡ್ಬೇಕಂತ ಮಾಡಿದೆ. ನಾನು
ಮದುವೆ ವಯಸ್ಸನ ಆಗ್ಲಿ.
ಬಾ, ಜಾಲಾಗ ತೋರಿಸ್ತೀನಿ.
ಹಲೋ.
ಹಲೋ, ಎಲ್ಲಿದ್ಯಾ?
ನಾನು ಮನೇಲಿದ್ದೀನಾ. ನಮ್ಮ ಮನೆದು ಗ್ಯಾಸ್ ಖಾಲಿ ಆಗಿದೆ, ಹಾಗೆ ಫಿಲ್ ಮಾಡ್ತಾ ಇದ್ದೀನಿ.
ಗರನೆ ಗರಗರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ.
ಏ ನಾಗವಲ್ಲಿ, ಗರನೆ ಗರ ಗರನೆ ತಿರುಗಿದೆ ಧರಣಿ ನಿನ್ನ ನೋಡಿ ತರುಣಿ.
ನೀನು ಬಂದ ಡ್ಯಾನ್ಸ್ ಮಾಡ ಅರುಣಿ. ಯಾಕಾಗೋಲ್ತ ನಿನಗೆ? ಬಸರು ಗಿಸರು ಆಗಿ ಏನ್ ಮತ್ತೆ? ತಾಯೇ, ಸನೇದ್ರಾಗ ಯಾವ ದವಾಖಾನೆ ಇಲ್ಲ, ಇಲ್ಲ ಅಂದ್ರೆ ಡಾಕ್ಟರ್ ಕರ್ಕೊಂಬಂದ ಡೆಲಿವರಿ ಮಾಡಿಸ್ಬಿಡ್ತಿದ್ದೆ.
ಸ್ವಾಮಿ, ಈ ಕೆಲಸವನ್ನು ನೀವೇ ಏಕೆ ಮಾಡಬಾರದು?
ನಾನ ಮಾಡ್ಬೋದಾಗಿತ್ತೆ, ಆದ್ರ ನಾನು ಎಂ ಬಿ ಬಿ ಎಸ್ ಕಲಿಯೋ ಬದ್ಲಿ ಎಂ ಎಂ ಎಸ್ ಅಂತ ಕಲ್ತೇನಿ. Don't worry, ನಮ್ಮ ಅವರ ಇದ್ರೊಳಗೆಲ್ಲ ಎಕ್ಸ್ಪರ್ಟ್. ನಾ ಕಳ್ಸಿಕೊಡ್ತೇನೆ, ಡೆಲಿವರಿ ಮಾಡಿಸ್ಕೋರಿ.
ನಿಮ್ಮ ಭಂಡ ಜನ್ಮಕ್ಕೆ.
ಏನಾಯ್ತು?
ಅಣ್ಣ, ನಾನು ಒಂದು ಹುಡುಗಿನ ಲವ್ ಮಾಡ್ತಿದ್ದೆ ಅಣ್ಣ.
ಯಾವ್ರಿಗೆ?
ತೇಜಸ್ವಿನಿ ಅಂತ ಅಣ್ಣ.
ಯಾವ್ರು?
ಇಲ್ಲ, ಮೇಲ್ನಳ್ಳಿ ಅಣ್ಣ.
ನಿಂದೆ ಅವ್ರಲ್ಲ?
ನಂದು ಕೆಳಗ್ನಳ್ಳಿ ಅಣ್ಣ.
ಇಲ್ಲೇ ನಂಬರ್ ಕೊಡ, ಒಂದು ಮಾತಾಡ್ತೀವಿ. ಏನಾಯ್ತು?
ಇವನು ನನ್ನ ತಮ್ಮ ಅಣ್ಣ. ಇವನು ಒಂದ್ ಹೆಣ್ಣ ಲವ್ ಮಾಡ್ತಾ ಇದ್ದ. ಆ ಹುಡುಗಿ ಇವನಿಗೆ ಫೋನು ಮೆಸೇಜ್ ಮಾಡ್ಕೊಂಡು ಇವಾಗ ಬೇರೆ ಅವನಿಗೂ ಫೋನು ಮೆಸೇಜ್ ಅನ್ನ ಮಾಡ್ತಾ ಇದೆ ಅಣ್ಣ. ಅಣ್ಣ, ನಿನ್ಗೆ ಓಪನ್ ಆಗಿ ಹೇಳ್ತೇನೆ ಅಣ್ಣ, ಇವಾಗ ಇವನು ಕೆರೆ ಬೀಳ್ಬೇಕು ಅಂತ ಹೋಗಾನೆ ಅಣ್ಣ.
ಯಾಕ ಈಗ ಪಪ್ಪ ನಿಮ್ಮ ಅವನು ಅವಳಾದ್ರೆ ಇನ್ನೊಬ್ರು ಮದುವೆ ಮಾಡೋ ಜವಾಬ್ದಾರಿ ನಂದು. ಓಪನ್ ಆಗಿ ಹೇಳ್ತಾ ಇದ್ದೀನಿ, ಸಿಗಾಬಿಟ್ಟು ಮನೆಗೆ ಹೋಗು. ನಂಬರ್ ಕೊಡ.
ನಂಬರ್ ಅಣ್ಣ ಡಬಲ್ ನೈನ್ ಸೆವೆನ್ ಟು ಸಿಕ್ಕಾಪಟ್ಟೆ ಸೊನ್ನೆ ನಿನ್ ಬಾಯ್ ಅಲ್ಲ ಅಲ್ಲ ಫೋರ್ ಅಣ್ಣ, ಫೋರ್ ಅಣ್ಣ.
ಚಿತ್ರ ಸಾಮರ್ಥ್ಯ ಬರೆಯಿರಿ ಒಂದು ಸಾರಿ.
ಫೋನ್ ಮಾಡ್ತೇನೆ, ಸೇವ್ ಮಾಡ್ಕೊಂಡಿದ್ದೀನಿ. ಹುಡುಗರು ಹೆಂಗ ನರಸೀಪುರದಾಗ ಸಿಗಾಕಂದ್ರೆ ತೊಡೆ ಮುರಿದಾಕ್ಬಿಡ್ತೀನಿ. ಓಪನ್ ತಿಳ್ಕ. ಸರಿ ಹೋಗು ರಾಜ.
ಸರಿ, ಸರಿ, ಆಯ್ತಣ್ಣ.
ಹೋಗಾಯ್ತು ಶಿಕ್ಷಣ. ಇಲ್ಲ ತಗ್ಲಾಂತ ಬರ್ತೀನಿ.
ಇವ್ನ್ ಯಾರಲ್ಲ ಇವನು? ಇವ್ನ್ ಹೇಳ್ಬಿಟ್ಟು ಡೀಲ್ ಮಾಡ್ಸಲ್ಲ ಅಂದ್ರೆ ಗಾಂಡು ನಮ್ಮಗ ನಮ್ಮಿಬ್ರನ್ನೇ ಡೀಲ್ ಮಾಡ್ಬಿಡೋಣಲ್ಲ.
ನಿಮ್ಮ ex girl friend favourite colour ಯಾವುದು?
ಏನೀಗ ಜಗಳ ಆಡ್ಬೇಕಾ? ಜಗಳ ಆಡ್ಬೇಕಾ ಅಥವಾ ಖುಷಿ ಆಗ್ಬೇಕಾ?
ಗೊತ್ತಿಲ್ಲ.
ನನಗೆ ಜಗಳ ಆಡ ಮೂಡಿಲ್ಲ. ಓಕೆ, ನನ್ನ ಲೈಫಲ್ಲಿ ಅವಳು ಏನಕ್ಕಾದ್ರೂ ಬರ್ಲ. ಥೂ, ಅವಳು ನನ್ನ ಲೈಫಲ್ಲಿ ಇದ್ದಿದ್ದಷ್ಟು ದಿನ ಎಲ್ಲ ಒಂಥರ ಕತ್ಲೆ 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 ಕತ್ಲೆ. ನೀನು ನನ್ನ ಲೈಫ್ ಬಂದ್ಮೇಲೆ ಫುಲ್ ಬೆಳಕು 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 ಬೆಳಕು. ಥೂ, ನೀನು ಮುಂದೆ ಅವಳನ್ನೆಲ್ಲ ನ್ಯೂಳ್ಸಿ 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 ಎಸಿಬೇಕು ಕಣೆ. ಥೂ, ಬಟ್ ನಂಗೆ ನಿಮ್ಮೇಲೆ ಒಂದು ಕೋಪ ಇದೆ ಗೊತ್ತಾ? ನೀನ್ಯಾಕೆ ನಂಗೆ ಮುಂಚೆನೇ ಸಿಕ್ಕಿಲ್ಲ?
ಅದಕ್ಕೆ ಸ್ಕೂಲಲ್ಲಿ ಎಲ್ಲರೂ ನನ್ನ ಕರಿಯ ಕರಿಯ ಅಂತ ಚುಡಾಯಿಸ್ತಾರೆ.
ನೀನೆಲ್ಲಿ ಕಪ್ಪಾಗಿದ್ದಿ? ಇಷ್ಟು ಬೆಳ್ಳಗಿದ್ದಿ, ಕ್ಯೂಟಾಗ್ ಕೂಡ ಇದ್ದೀಯಲ್ಲ.
ಅದಕ್ಕೆ ಇದೆಲ್ಲ ಹೇಗ್ ಸಾಧ್ಯ?
ನಿನ್ನ ಚರ್ಮದ ಕಾಂತಿಯ ಸೀಕ್ರೆಟ್ ಅಂಕುಡೊಂಕು ಬ್ಲೀಚಿಂಗ್ ಪೌಡರ್. ಇದನ್ನ ಮುಖಕ್ಕೆ ಹಾಕಿದ ತಕ್ಷಣ ಬೆಳ್ಳಗಾಗೋಗ್ತಾರೆ. ಅಂಕುಡೊಂಕು ಬ್ಲೀಚಿಂಗ್ ಪೌಡರ್ ಈಗಲೇ ಹತ್ತಿರದ ಚಿಲ್ಲರೆ ಅಂಗಡಿಲಿ ಹತ್ತು ರೂಪಾಯಿ ಕೊಟ್ಟು.
ಐಸಾ, ಹೇಳು. ನಾನು ನಿಜವಾಗ್ಲೂ ಪ್ರೀತಿಸ್ತಾ ಇದೀಯಾ?
ನಾಯಿ ಹಸಿದಿತ್ತು, ಅನ್ನ ಅಳಿಸಿತ್ತು. ಇವಳಿಗೆ ಗತಿ ಇಲ್ಲ, ಅವನಿಗೆ ಸತ್ಯ ಇಲ್ಲ. ಇಬ್ರು ಸೇರಿ ಕಿತ್ತಾಪತಿ ಮಾಡಕತ್ತೀರಿ.
ನಿನಗ್ ಬರ ಮನಸಾದ ಹ್ಞೂ ಅನ್ಬಾರದೆ, ನನಗ ತುಂಡಿನೇ ಬೇರೆ ಆಗೈತೆ ನೋಡಿ ಇವಾಗ.
ಹಾ, ಆಮೇಲೆ ನಮ್ಮ ಅಮ್ಮಂಗೆ ಯಾರೋ ಹೇಳ್ಬಿಟ್ಟವ್ರ ನಶಪುರದಲ್ಲಿ, ಏನಂತ, ಅವ್ನ್ ಕುಡಿತಾನ ಅಂತ ಕಣವ, ಸಿಗರೇಟ್ ಸೇರ್ತಾನಂತ ಕಣವ ಅಂತ. ಹ, ಅದು ಯಾವ್ದು ಅಂತ ಕೇಳ್ಬೇಕಾಯ್ತು ನಿಮ್ಮಮ್ಮನ. ಅಯ್ಯೋ, ನಮ್ಮ ಅಮ್ಮಂಗೆಲ್ಲ ಗೊತ್ತಕೊಂಡ್ ಸುಮ್ನೀರು. ಹ್ಮ್, ಅದು ಕಿಂಗ್ ಸೇರ್ತಾನೆ, ಬಿಯರ್ ಕುಡಿತಾನೆ, ಹ್ಮ್ ಎಲ್ಲಾನು ಹೇಳೋರ. ಯಾರೇ ಅಂತ ಹೇಳಿದ್ರು ನಶಪುರದಲ್ಲಿ? ನಶಪುರದಲ್ಲಿ ಗೊತ್ತಿಲ್ಲ, ಅದ್ ಯಾರು ಹೇಳಿದ್ರ ಬಸ್ ಸ್ಟ್ಯಾಂಡ್ ಅಲ್ಲಿ ಎಲ್ಲ ಹೇಳೋರಂತೆ, ನಿಮ್ಮ ಮಗ್ಳನ್ ಕೊಟ್ಟು ಮದುವೆ ಮಾಡ್ಬೇಡಿ, ಸರಿ ಇಲ್ಲ ಅವನು ಅಂತ ಎಲ್ಲಾನು ಹೇಳೋರಂತೆ. ಸರಿ, ತರ ಕೆಡ್ಸ್ಕೊಬೇಡ ನೀನು, ನಾನು ಇರೋ ಗಂಟವಾ ಬಾ, ನೀನ್ ಹೇಳ್ತೀನಿ. ಆಯ್ತು ಚಿನ್ನಿ, ಹೇಳ್ತಿದ್ದೀನಿ. ಥೂ, ನೀನ್ ಅರ್ಥ ಅರ್ಥ ಮಾಡ್ಕೊಂಡು ನಾನು ರಕ್ತ ಬೇಕಾದ್ರೂ ಕೊಡ್ತೀನಿ.
ಅಣ್ಣ.
ಏನ್ ಚೇತು?
ಅವತ್ತು ನೀ ನಂಗ ನೈಟಿ ಹಾಕ್ಬಿಟ್ಟು ವಿಡಿಯೋ ಮಾಡಿಸ್ತಿಲ್ಲ?
ಹ್ಮ್.
ಅವಾಗಿಂದ ಹುಡುಗಿರು ಎಲ್ ಸಿಕ್ರು ಚೆನ್ನಾಗ್ ಮಾತಾಡ್ಸ್ತಾರ.
ಹೋಯ್, ಹೊಡೆದಲ್ಲ ಚಾನ್ಸು.
ಅದಕ್ಕೆ
ಅದಕ್ಕೆ
ನಾನು ಹೆಣ್ಣಾಗ್ಬೇಕು ಅಷ್ಟೇ. ಅಂದ್ರೆ ಅಂದ್ರೆ ನನ್ನನ್ನ ಗಂಡಸು ಅಂತ ಗುರುತಿಸೋ ಈ ಅಂಗದಿಂದ ನನಗೆ ಮುಕ್ತಿ ಬೇಕು ಅಷ್ಟೇ.
ಅಣ್ಣ ಒಂಚೂರು ಬಂದೆ ಅಣ್ಣ.
ಎಲ್ಲಿಗ್ಲಾ?
ಏ ವಾತ್ಕೋಸಿ ಇಡ ಬಿಡಿಸ್ಬೇಕು ಅತ್ಕ.
ಏ ನಿನ್ ವಾತ್ ಕಮ್ಮಿ ಕಿಡ ಬಿಡಿ ಸಾಯಿ, ಫಸ್ಟ್ ಇವ್ನ್ ಕರ್ಕೊ ಗಿಡ ಬಿಡಿಸು. ಕರ್ಕೋಗ್ಲ ಇವನುಮೆ.
ಅಣ್ಣ ಹಣೆ ಬರ್ದಾಗಿದ್ರ ಸಿಕ್ಕೇ ಸಿಗುತ್ತ.
ಹಿಂಗೆ ಹೇಳಿ ಹೇಳಿ ಏನ್ ಶಂಟ ಸಿಗೋ ಅಂತ.
ಸೀಕ್ರೆಟ್ ರೂಮ್ ನಿಮ್ಮ ಪ್ರಕಾರ ಹೇಗಿದೆ?
ಅವಾಗ ನೀವ್ ಬರ್ತೀರಲ್ವಾ, ಇವರ ಮುಖ ಹಿಂಗಾಗುತ್ತೆ. ಓಕೆ, ನೀವು ಹೋಗ್ ನಂತರ ಅವರ ಮುಖ ನೋಡ್ಬೇಕು ನೀವು. ಇವರ ಮುಖ ನೋಡಿ ನನ್ಗೆ ಅಳು ಬರುತ್ತೆ.
ಧ್ರುವ ಕನ್ವಿನ್ಸ್ ಆದ್ರೆ ಇಬ್ರು ಹೋಗ್ರಿ ಒಳಗಡೆ.
ನನ್ಗೆ ಇಲ್ಲಿ ಅಷ್ಟು ನೆಮ್ಮದಿಗೆ ಇಲ್ಲ, ನಿಮ್ಗೆ ನೆಮ್ಮದಿಗೆ ಅಡ್ಗೆ ನಾನು ಮಲಗ್ಲಿಕ್ಕೆ ಬಿಡಲ್ಲ.
ನನ್ನ ನೆಮ್ಮದಿ ನೀನ್ ಹೇಗೆ
ನನ್ನ ನನ್ನ ಕೈಯಲ್ಲಿ ಉಂಟು.
ಹಿಂಗಿದ್ರೆ ನನಗೆ ಪರ್ಸನಲ್ ಎಂಟರ್ಟೈನ್ಮೆಂಟ್ ಇದೆ.
ನೋವು ಆಗ್ತಾ ಉಂಟು ಸರ್.
ಅಲ್ಲಿ ಮಾತ್ರ ಆಗ್ತುಂಟು, ನಮಗೆಲ್ಲಾ ಕಡೆ ಆಗ್ತಾ ಉಂಟು.
ನೆಕ್ಸ್ಟ್ ಟೈಮ್ ಎಲ್ಲ ಇಂಟರ್ವ್ಯೂ ಬರ್ಬೇಕಂದ್ರೆ ನಮ್ಗೆಲ್ಲ ಡ್ರೆಸ್ ಕಾಸ್ಟ್ಯೂಮ್ ಔಟ್ಫಿಟ್ ಎಲ್ಲ ಅವ್ರಿಗೆಲ್ಲ ಚೆನ್ನಾಗಿ ಹಾಕಿ ಕರ್ಕೊಂಡ್ ನೋಡ್ತೀರಾ. ನಮ್ಗೆ ನಮ್ ಕೆಲ ಆಗಲ್ಲ. ಇನ್ನು ಜ ಇನ್ನ ಬಾಲ್ಯದಲ್ಲಿ ಇದ್ದಿಲ್ಲಮ್ಮ, ನಾನು ಎಲ್ಲ ಹೇಳ್ಬಿಡ್ತೀನಿ ಮುಂಚೆನೆ.
ಇಲ್ಲ ಸರ್,
ಈಗ ಆಲ್ರೆಡಿ ಮುಕ್ಕಾಲು ಗಂಟೆ ಆಗಿದೆ.
ಇಲ್ಲ ಸರ್, ಇಲ್ಲ ಇಲ್ಲ ಇರಿ ಸರ್.
ಇರ್ತೀರ? ಗೊತ್ತಾ? ಹಾ ಹಾ ಸರಿ.
ಆ ಡೈಲಾಗ್ ಒಂದ್ಸತಿ ಹೇಳ್ತೀರಾ?
ನಿಮ್ ದಮ್ಮಯ್ಯ ಅಂತೀನಿ, ಈಗ ಪಿಕ್ಚರ್ ಮಾಡ್ತಾ ಇದ್ದೀನಿ, ಸುಮ್ಮನೆ ಇರಿ. ಆ ಡೈಲಾಗ್ ಈ ವಯಸ್ಸಲ್ಲಿ ಹೇಳಕ್ಕಾಗುತ್ತಾ? ಹಾ ಬೇಡ.
ಪ್ರಪೋಸ್ ಮಾಡಿದ್ದು ಅಂತದೇನಾದ್ರು ನಡೆದಿತ್ತಾ?
ಇಲ್ಲ, ಅದೆಲ್ಲ ಹೇಳಕ್ಕೂ ಆಗಲ್ಲ, ಹೇಳೋದು ಇಲ್ಲ. ಹೇಳ್ತಾ ಇದ್ರೆ ಒಂದು ವರ್ಷ ಬೇಕು.
ಅಷ್ಟೊಂದು ಅಫೇರ್ಸ್ ಇತ್ತ ಹೇಗೆ?
ಹೇಳಲ್ಲ ಅಂದ್ಮೇಲೆ ಸುಮ್ಮನೆ ಇದ್ಬಿಡ್ಬೇಕು.
ಓಕೆ, ದೊಡ್ಡ ಲಿಸ್ಟೇ ಇದೆ ಅಂತ ಹೇಳ್ತೀರಾ?
ಇದೆ.
ಅದ್ರಲ್ಲಿ ಯಾರಾದ್ರು ಒಂದಿಬ್ರು ತುಂಬಾ ಮನಸ್ಸೆಳ್ದವರು, ಮರಿಲಕ್ಕಾಗದೆ
ಇಲ್ಲ. ಇಲ್ಲ. ಹೇಳಂಗಿಲ್ಲ, ಹೇಳಲ್ಲ.
ಇನ್ನು ಹೆಣ್ಮಕ್ಳನ್ನ ರೇಗಿಸೋದು, ಚುಡಾಯಿಸೋದು
ಅದೆಲ್ಲ ಎಲ್ಲರೂ ಮಾಡ್ತಾರೆ, ನಾನು ಮಾಡಿದ್ದೀನಿ, ಏನ್ ತೊಂದರೆ ಇಲ್ಲ ಬಿಡಮ್ಮ. ಏನು ಎಲ್ಲಾರು ಪವಿತ್ರ, ಯಾರು ಮಾಡೇ ಇಲ್ವಾ? ನಿನ್ ಗಂಡನ್ ಕೇಳಿದ್ರೆ ಹೇಳ್ತಾರೆ, ಅವನು ಮಾಡಿರ್ತಾನೆ.
ಹ್ಮ್ ready ready ready.
Okay, ಸ್ಟಾರ್ಟಾ?
ಅಯ್ಯೋ, ಎರಡು ಗಂಟೆ ಆಗೋಯ್ತಲ್ಲಮ್ಮ. ಅಲ್ಲಮ್ಮ, ಅರ್ಧ ಗಂಟೆ ಅಂದ್ಬಿಟ್ಟು ಒಂದು ಮುಕ್ಕಾಲು ಗಂಟೆ ಹೊಡೆದ್ರೆ ನನಗೆ ಏನ್ ಹುಡುಗಾಟನ?
ಸರ್ ಆಗೋಯ್ತು ಸರ್, ಆಗ ಆಗೋಯ್ತು. ರಾಜಕೀಯ ಬೈಸ್ ಬಂದಂತವ್ರಲ್ಲ, ಎಲ್ಲ ಸಿಗ್ತಾ ಇದೆ ನಿಮ್ಗೆ
ಈಗ ಕರೆಕ್ಟಾಗಿ ಹೇಳಿದ್ರೆ ಈ ಟಿವಿಗೆ ನಾನು ಬಯಸ್ತೇ ಬಂದವನು. ದಯವಿಟ್ಟು ನಾನು ಬಿಟ್ಬಿಟ್ರೆ ನಾನು ಹೋಗ್ತೀನಿ.
ಸರ್. ಅದು ಕಟ್ ಮಾಡ್ಬಿಡ್ಬೇಕು. ನಾನು ಏನೋ ತುಂಬಾ ಇಂಟ್ರೆಸ್ಟ್ ಆಗು ಅಂತ
ಹೇಳು. ಇನ್ನು ಜಾಸ್ತಿ ನೀನ್ ಮಾತಾಡ್ತಿದ್ರೆ ನೀನ್ ಇಷ್ಟ ಆಗಲ್ಲ.
ಇನ್ನು ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಆಗೋಯ್ತು.
ಈಗಾಗಲೇ ಮೂರ್ ಗಂಟೆ ಮಾತಾಡಿದ್ದೀನಿ.
ಇಲ್ಲ ಸರ್, ಇಲ್ಲ ಸರ್,
ನಿನ್ ದಮ್ಮ ಸುಮ್ಮನೆ ಇರ್ತ, ಮೂರ್ ಗಂಟೆ ಆಗೋಯ್ತು, ಇನ್ನಾಗಲ್ಲ.
ಸರ್ ಆಗೋಯ್ತು ಸರ್. ಇನ್ನು ಐದು ನಿಮಿಷ ಅಷ್ಟೇ ಸರ್. ಸುಮಲತಾ ಮೇಡಮ್ ಅವ್ರದ್ದೊಂದು, ಆಮೇಲೆ ನಟ ಆಗ್ಲಿಲ್ಲ ಅಂದ್ರೆ ನೀವೇನಾಗಿರ್ತಿದ್ರಿ ಇವತ್ತು? ಪಾಲಿಟಿಕ್ಸ್ ಬಗ್ಗೆ ಒಂದ್ ಸ್ವಲ್ಪ ಸರ್.
ಇಲ್ಲ ಇಲ್ಲ ಇಲ್ಲ, ಅಷ್ಟೆಲ್ಲ ಆಗಲ್ಲ.
ಇನ್ನೊಂದು ಬೈಟ್ ಸರ್, ಇನ್ನೊಂದು ಬೈಟ್ ಆದ್ಮೇಲೆ ಇನ್ನೊಂದು ಐದು ನಿಮಿಷ ಅಷ್ಟೇ ಸರ್.
ಹ್ಞೂ, ಬೇಗ ಬೇಗ ಬೇಗ. ಪಾಲಿಟಿಕ್ಸ್ ಬೇಡ ಬೇಡ. ಸಿನಿಮಾ ಇಷ್ಟೆಲ್ಲ ಇಷ್ಟೆಲ್ಲ ಮಾತಾಡಿದ್ಮೇಲೆ ಪಾಲಿಟಿಕ್ಸ್ ಯಾಕೆ?
ಹಾ, ಸ್ಟಾರ್ಟಾ?
ಒಳ್ಳೆ ಕತೆ ಆಯ್ತಲ್ಲ.
ನೀವು ಅನ್ಕೊಂಡಿದ್ದೆಲ್ಲ ಆಗ್ತಾ ಹೋಯ್ತು
ಆಗ್ತಾ ಹೋಯ್ತು, ಇವತ್ತು ಆಗ್ತಾ ಇದೆ. ಇನ್ನೇನು ಅನ್ಕೊಳಕ್ ಹೋಗಲ್ಲ. ನಾನಿನ್ ಬರ್ತೀನಿ, ನಮಸ್ಕಾರ. ಟಿವಿ ನೈನ್ಗೆ ನನ್ನ
ಸರ್. ಕೊನೆಯಲ್ಲಿ ಮೆಸೇಜ್ ಕೇಳ್ಬಿಡ್ತೀನಿ ಸರ್. ಆಯ್ತು, ಫಸ್ಟ್ ಅಲ್ಲೇ ವಿಶ್ ಮಾಡಿ, ಫಸ್ಟ್ ಅಲ್ಲೇ ವಿಶ್ ಮಾಡಿದೆ.
ಇದೆಲ್ಲ ಬರ್ದೇ ಹೋಗ್ಬೇಕು. ಇಷ್ಟು ಮಾತಾಡ್ತಿದ್ಯಾ ನನ್ ಮಗನೇ? ನಿನ್ ಹುಡುಗರ್ನ ಕಳ್ಸಿದ್ದೀನಿ, ನಾ ಕೈ ಕಾಲು ಮುಟ್ಟಿದ್ರೆ ನನ್ನ ಹೆಸರಲ್ಲ. ಇಷ್ಟು ಮಾತಾಡ್ತಿದ್ಯಾ? ನಿಮ್ಮನ್ನ ದಯವಿಟ್ಟು ಒಳ್ಳೇದಾಗ್ಲಿ ನಿಮ್ಗೆ, ನಿಮ್ ಟಿವಿಯವ್ರಿಗೆ ಒಳ್ಳೇದಾಗ್ಲಿ. ಆ ಗೌಶಾಲ್ ನನ್ನ ಮಗನಿಗೆ ಕಿತ್ತೋಲೆ ಅವನು.
ಹಲೋ ಬ್ರೋ, ಹಾಯ್, ನಾನು ಇನ್ಸ್ಟಾಗ್ರಾಮ್ ಇನ್ಫ್ಲುಯೆನ್ಸರು. ಒಂದು ಕ್ವಶನ್ ಕೇಳ್ತೀನಿ. ದರ್ಶನ್ ಅವ್ರು ಸುದೀಪ್? ದರ್ಶನ್.
ಪ್ರತಾಪ್.
ಪ್ರತಾಪ್ ಅದೇ ಆಕ್ಟ್ರು.
ಅವ್ರು ನಮ್ಮ ತಂದೆ, ನನಗೆ ಊಟ ಹಾಕೋದು ಅವರು. ಯಾವುದು ಕ್ವಶನ್ ಹೋಗಿ ಅಲ್ಲಿ.